ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಜ್ಞಾನ ಸಿರಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತರಕಾರಿ ಉಪ್ಪಿಟ್ಟು ಮಾಡಾಕತ್ತೇನೆ ನೋಡಿರಿ. ಯಾರು ಉಪ್ಪಿಟ್ಟು ತಿನ್ನಂಗಿಲ್ಲಲ್ಲ, ಈ ಥರ ಉಪ್ಪಿಟ್ಟು ಮಾಡಿಕೊಟ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮೊದಲು ಒಂದು ಪಾತ್ರೆ ತೊಗೊಂಡು ಗ್ಯಾಸ್ ಆನ್ ಮಾಡಿ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಕಾದ್ಮೇಲೆ 1 ಟೇಬಲ್ ಸ್ಪೂನ್ ಸಾಸ್ವೆ ಹಾಕೋರಿ ಮತ್ತು 1 ಟೇಬಲ್ ಸ್ಪೂನ್ ಜೀರಿಗೆ ಹಾಕೋರಿ. ಬೇಕಿದ್ರೆ ನೀವು ಶೇಂಗಾ ಮತ್ತು ಕಡ್ಲೆಬ್ಯಾಳೆನೂ ಹಾಕ್ಕೋಬೋದು. ಎಣ್ಣೆ ಒಳಗೆ ಈ ಥರ ಚಟಾಪಟ ಅಂಥೇಳಿ ಸಾಸ್ವೆ ಜೀರಿಗೆ ಅಂದಿಂದ ಸ್ವಲ್ಪ ಅದಕ್ಕೆ ಕರಿಬೇವಿನ ಹೆಸರು ಹಾಕ್ಬೇಕು ರೀ. ಆಮೇಲೆ ಹೆಚ್ಚಿರುವಂಥ ತರಕಾರಿ ರೀ ಇದು. ಒಂದೆರಡು ಉಳ್ಳಾಗಡ್ಡಿ, ಒಂದು ಆಲೂಗಡ್ಡೆ, ಒಂದೆರಡು ಕ್ಯಾರೆಟ್ ಹಾಕಿ ತೊಗೊಂಡೆ ನೋಡಿರಿ ನಾ ಈ ಥರ ಸಣ್ಣಗೆ ಹೆಚ್ಚಿ. ಮತ್ತು ಒಂದು 5-6 ಮೆಣ್ಸಿನ್ಕಾಯಿ ರೀ, ಹಸಿ ಮೆಣ್ಸಿನ್ಕಾಯಿ. ಮೊದಲು ಎಣ್ಣೆ ಒಳಗೆ ಉಳ್ಳಾಗಡ್ಡಿನ ಫ್ರೈ ಮಾಡ್ಬೇಕು ರೀ. ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಈ ಥರ ಫ್ರೈ ಆಗಿಂದ ಸ್ವಲ್ಪ ಎಣ್ಣೆ ಒಳಗೆ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕ್ರಿ ಇದನ್ನು. ಆಮೇಲೆ ಹೆಚ್ಚಿರುವಂಥ ತರಕಾರಿನೂ ಹಾಕಿ ಮತ್ತೊಂದೆರಡು ನಿಮಿಷ ಫ್ರೈ ಮಾಡ್ಬೇಕ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿ ಬರ್ತೈತೆ ರೀ ಇದು. ಯಾರು ಉಪ್ಪಿಟ್ಟು ತಿನ್ನಂಗಿಲ್ಲ, ಈ ಥರ ತರಕಾರಿ ಹಾಕಿ ಕೊಡ್ರಿ ಮಕ್ಕಳಿಗೆ. ಅದು ಒಂದೆರಡು ನಿಮಿಷ ಫ್ರೈ ಆಗಿಂದ ಇದಕ್ಕೆ ಸಣ್ಣಗೆ ಹೆಚ್ಚಿರುವಂಥ ಒಂದು ದೊಡ್ಡ ಟೊಮೆಟೊ ರೀ ಇದು ಹಾಕಿ ಫ್ರೈ ಮಾಡ್ಬೇಕು ನೋಡ್ರಿ ಈ ಥರ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಉಪ್ಪು ಯಾಕೆ ಹಾಕ್ಬೇಕಂದ್ರೆ ಸ್ವಲ್ಪ ಅಂದ್ರೆ ಸಾಫ್ಟ್ ಆಗ್ತಾವೆ ರೀ ತರಕಾರಿ. ಆಮೇಲೆ ನೀರು ಎಷ್ಟು ಬೇಕಷ್ಟು ಹಾಕೋರಿ. ನಾವೊಂದು ಅರ್ಧ ಕೆಜಿ ಮ್ಯಾಲೆ ಮಾಡಾಕತ್ತೇನೆ, ಹಾಗಾಗಿ ಒಂದು 2 ಲೀಟ್ರ್ ಕಡಿಮೆ ನೀರು ಹಾಕೇನಿ. ಆಮೇಲೆ ಬೆಲ್ಲ ಹಾಕೋರಿ, ಬೇಕಿದ್ರೆ ನೀವು ಸ್ಕಿಪ್ ಮಾಡ್ಬೋದು. ನಾವು ಬೆಲ್ಲ ಹಾಕೇ ಮಾಡ್ತೇವೆ, ಹೀಗಾಗಿ ನಾವೆಲ್ಲ ಅಡುಗೆಗೂ ಬೆಲ್ಲ ಹಾಕ್ತೇವೆ ರೀ. ರುಚಿಯಾಗಿ ಬರ್ತೈತಿ, ಅದು ಒಂಥರ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮಸಾಲೆ ಪೌಡ್ರ್ ಹಾಕೇನ್ರಿ ನಾ, ಗರಂ ಮಸಾಲೆ. ನಮ್ಮ ಮನೆ ಅಂಕರ್ ಮಕ್ಳು ಭಾಳ ಇಷ್ಟಪಟ್ಟು ತಿಂದ್ರಿ ಇದನ್ನು. ನೀವು ಮಾಡಿರಿ, ಮಾಡಿಕೊಡ್ರಿ, ಹೆಂಗೆ ಬಂದೈತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಒಂದು 5 ನಿಮಿಷ ಕುದಿಲ್ರಿ ಇದು. ಅದು ಕುದಿ ಬಂದಮೇಲೆ ಒಂದು 2-3 ನಿಮಿಷ ಕುದಿಬೇಕ್ರಿ ಅದು. ಕುದ್ದ ಮೇಲೆ ಈಗ ರವೆ ಹಾಕ್ರಿ. ನಾ ಏನು ರವೆ ಹುರ್ಕೊಂಡಿಲ್ಲ, ಅದು ಎಷ್ಟು ಹಿಡಿತೈತೆ ಅಷ್ಟು ರವೆ ಹಾಕೋರಿ. ಒಂದು ಅರ್ಧ ಕೆಜಿ ಮೇಲೆ ಐತ್ರಿ ಇದು. ಅದು ಹಿಂಗೆ ಬರ್ತೈತೆ ನೋಡಿರಿ. ಇಷ್ಟಿದ್ದಾಗ ಬಿಟ್ಬಿಡ್ರಿ. ನಾ ಜಾಸ್ತಿ ರವೆ ಹಾಕಿದ್ರೆ ಅಗದಿ ಗಟ್ಟಿ ಬರ್ತೈತಿ.
ಈ ಥರ ಒಂದು 5-6 ನಿಮಿಷ ಕುದಿಲ್ರಿ ಇದು. ಕುದ್ದು ಸ್ವಲ್ಪ ಗಟ್ಟಿ ಹಾಕ್ಕೊಂತ ಬರ್ತೈತಿ. 5-6 ನಿಮಿಷ ಆದಮೇಲೆ ಈ ಥರ ಗಟ್ಟಿ ಬಂತು ನೋಡ್ರಿ. ಇಷ್ಟು ಬಂದ್ರೆ ಸಾಕ್ರಿ. ಅದನ್ನು ಮುಚ್ಚಿಟ್ಬಿಡ್ಬೇಕ್ರಿ. ಮುಚ್ಚಿದ ಮೇಲೆ ಮತ್ತೊಂದು 5-6 ನಿಮಿಷ ಬಿಟ್ಟು ಮುಚ್ಚಳ ತೆಗೆದು ನೋಡ್ರಿ, ಅದು ಪೂರ ಗಟ್ಟಿಯಾಗಿರ್ತೈತಿ. ನೋಡಿ, ಈ ಥರ ಬಂದೈತಿ. ರುಚಿಯಾಗಿರುವಂಥ ತರಕಾರಿ ಉಪ್ಪಿಟ್ಟು ರೆಡಿ ಆಯ್ತು ನೋಡ್ರಿ.